ಧಾರೇಶ್ವರ ಮುಖ್ಯ ಕಡಲ ತೀರದಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಕೆನರಾ ವೃತ್ತ ಹೊನ್ನಾವರ ವಿಭಾಗ ಹಿರೇಗುತ್ತಿ ವಲಯ ಕಡಲಾಮೆ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟರು ಉದ್ಘಾಟಿಸಿದರು.
ಅಶೋಕ ಗಿಡಕ್ಕೆ ನೀರೆರೆಯುವ ಮೂಲಕ ಶಾಸಕ ದಿನಕರ್ ಶೆಟ್ಟಿಯವರು ಕಡಲಾಮೆ ಹಬ್ಬ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ ನೀಡಿದರು.
ಶಿವರೂಪಾಯ ವೃಕ್ಷರಾಜಾಯ ನಮಃ. ವೃಕ್ಷರಾಜನಿಗೆ ಹಾಗೂ ನಮ್ಮನ್ನೆಲ್ಲ ಪೊರೆವ.
ಬಳಿಕ ಮಾತನಾಡಿದ ಶಾಸಕರು, ಸಾಗರ ಕಚ್ಚಿದ ಕಂಬಳಿಗಳು ನಮ್ಮ ಪರಿಸರದಲ್ಲಿ ಮಹತ್ವಪೂರ್ಣ ಪಾತ್ರವನ್ನು ವಹಿಸುತ್ತವೆ. ಅವುಗಳು ಸಮುದ್ರದ ಆರೋಗ್ಯ ಮತ್ತು ಬಯೋಡೈವರ್ಸಿಟಿಗೆ ಮಹತ್ವಪೂರ್ಣವಾಗಿದೆ. ಆದರೆ ಅವುಗಳಿಗೆ ಅನೇಕ ಸವಾಲುಗಳಿವೆ. ಇವುಗಳಲ್ಲಿ ಮಾಸೂರು, ಜಾಲಗಳನ್ನು ಕೊಚ್ಚುವುದು, ಮಾಲಿನ್ಯ ಮತ್ತು ಪ್ರಾಕೃತಿಕ ತೊಂದರೆಗಳು ಸೇರಿವೆ. ಇಂತಹ ಸಮಸ್ಯೆಗಳು ಕಡಿಮೆಗೊಳಿಸಲು ಮತ್ತು ಈ ಅದ್ಭುತ ಪ್ರಾಣಿಗಳನ್ನು ರಕ್ಷಿಸಲು ಅರಣ್ಯ ಇಲಾಖೆಯವರು ಮತ್ತು ಹಲವಾರು ಸಂಘಟನೆಗಳು ಮತ್ತು ಸ್ಥಳೀಯ ಸಮುದ್ರ ರಕ್ಷಣಾ ತಂಡಗಳು ಕಾರ್ಯನಿರ್ವಹಿಸುತ್ತಿವೆ. ತನ್ನ ಸಹಕಾರ ಎಂದಿಗೂ ನಿಮ್ಮ ಜೊತೆ ಇದೆ ಎಂದು ಹೇಳಿದರು.
ಇಟ್ಟಿದ್ದಾರೆ ಅನ್ನುವಂಥದ್ದು ಈ ಒಂದು ಕಾರ್ಯಕ್ರಮದಿಂದಲೇ ನಮಗೆ ಅರಿವು ಆಗ್ತದೆ ಅನ್ನುವಂಥದ್ದನ್ನು. ಕಡಲಾಮೆ ಬಗ್ಗೆ ನಮಗೆಲ್ಲ ಗೊತ್ತಿದ್ದು ಹಾಗೆ ಬಾವಿಯಲ್ಲಿ ನಾವು ಹಿಂದೆ ನೋಡಿದ್ವಿ. ನಮ್ಮ ಮನೆಯಲ್ಲಿ, ಹಳೆಯ ಮನೆಯಲ್ಲಿ ನೆಲದ ಲೆವೆಲ್ ಇತ್ತು ಅದು ಬಾವಿ. ಅಲ್ಲೊಂದು ಆಮೆ ಇತ್ತು. ಆ ಆಮೆಗೂ ಈ ಆಮೆಗೂ ವ್ಯತ್ಯಾಸ ಇದೆ ಅಲ್ಲ ಸರ್? ಅದಕ್ಕೆ ಇದಕ್ಕೆ ವ್ಯತ್ಯಾಸ. ಆದರೆ ಎರಡರದ್ದು ಗುಣಧರ್ಮ ಒಂದೇ ಅಂತ ಅನಿಸ್ತದೆ. ನೀರನ್ನ ಸ್ವಚ್ಛ ಮಾಡುವಂಥದ್ದು ಏನ್ ಸರ್? ಅಲ್ಲ, ನೀರು ಸ್ವಚ್ಛ ಮಾಡುವಂಥದ್ದು ಅದು ನಾವು ನೋಡಿದ್ದೇನೆ, ನಮ್ಮ ಮನೆಯಲ್ಲೇ ಇತ್ತು ಅಲ್ಲಿ. ಬಟ್ ಈಗ ನೀವು ಇದ್ರ ಬಗ್ಗೆ ಇಷ್ಟೆಲ್ಲ ಕಾಳಜಿಯನ್ನ ವಹಿಸಿದ್ದು, ಒಂದ್ರಲ್ಲಂತೂ ನೀವು ಇವತ್ತು ಯಶಸ್ವಿ ಆಗಿದ್ರಿ ವನ್ಯಜೀವಿ ಕಾಪಾಡೋದ್ರಲ್ಲಿ. ಇವತ್ತು ವಿಷದ ಹಾವಿರ್ಬೋದು, ಹುಲಿ ಇರ್ಬೋದು, ಅಥವಾ ನಮ್ಮ ಕಾಡಾನೆ ಅನೇಕ ಕಡೆ ನಮ್ಮಲ್ಲಿ ಆನೆಯ ಹಾವಳಿ ಇಲ್ಲ, ಬೇರೆ ಬೇರೆ ಕಡೆ ನಾವು ವಿಧಾನಸೌಧದಲ್ಲಿ ಪ್ರತಿ ಹಂತದಲ್ಲೂ ನಮ್ಮ ಶಾಸಕ ಮಿತ್ರರು ಅದರ ಬಗ್ಗೆ ಗಲಾಟೆ ಮಾಡೋದನ್ನು ನಾನು ನೋಡಿದ್ದೇನೆ. ಒಟ್ಟಾರೆಯಾಗಿ ಪ್ರತಿ ಒಂದು ಹಂತದಲ್ಲಿ ಅರಣ್ಯ ಇಲಾಖೆಯವರು ತಮ್ಮ ಜವಾಬ್ದಾರಿ ಏನಿದೆ, ಈ ಸಮಾಜಕ್ಕೆ ನಮ್ಮಿಂದ ಏನ್ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಆ ಕಾಂಟ್ರಿಬ್ಯೂಷನ್ ಕೊಡುವುದರ ಮೂಲಕ ಪರಿಸರವನ್ನ ಸ್ವಚ್ಛವಾಗಿ ಇಡಬೇಕು ಎನ್ನುವಂತ ಒಂದು ಕಾರಣ ಒಂದು ಕಡೆ, ಇನ್ನೊಂದು ಕಡೆ ಹಸಿರನ್ನ ಉಳಿಸಬೇಕು, ಹಸಿರನ್ನ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಸಹ ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಂತ ಈ ಒಂದು ಇಲಾಖೆ ಪ್ರಾಮಾಣಿಕವಾಗಿ ನೀವೆಲ್ಲರೂ ಒಳ್ಳೆಯ ಕೆಲಸಗಳನ್ನ ನೀವು ಮಾಡ್ತಾ ಇದ್ರಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ನಂತರ ವನ್ಯಜೀವಿ ಸಂರಕ್ಷಣಾಗಾರರಾದ ನಾಗರಾಜ್ ಶೇಟ್ಕರ್ಕಿ, ಪವನ್ ನಾಯ್ಕ್ kumta, ಅಶೋಕ್ ನಾಯ್ಕ್ ಹೊನ್ನಾವರ, ಮಹೇಶ್ ನಾಯ್ಕ್ ಅಂಕೋಲ, ಪಾಂಡುರಂಗ್ ಮಂಜರೇಕರ್, ಅಕ್ಬರ್ ಅಂಕೋಲ ಅವರದು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಕಡಲಾಮೆ ಮರಿಗಳನ್ನು ಸಮುದ್ರಕ್ಕೆ ಬಿಡಲಾಯಿತು. ಈ ಸಂದರ್ಭದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ದುರ್ಗೇಕರ್, ಕೆನರಾ ವೃತ್ತ ಶಿರಸಿ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ವಸಂತ್ ರೆಡ್ಡಿ, ಪ್ರಶಾಂತ್ ಕುಮಾರ್ ಕೆ, ಪ್ರವೀಣ್ ಕುಮಾರ್ ಬಸ್ರೂರ್, ಅಶೋಕ್ ಹೊನ್ನಾವರ ವಿಭಾಗದ ಉಪ ಸಂರಕ್ಷಣಾಧಿಕಾರಿಗಳಾದ Yogesh C K, Krishnagowda, doctor V N Nayak, Ravi Pandit, Pandurang Patgar, Devendra Naik ಹಾಗೂ ಎಲ್ಲ ಅರಣ್ಯ ಅಧಿಕಾರಿಗಳು, ನಾಗರಿಕರು, ಬಾಳಿಗಾ ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.